K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದೇವನಹಳ್ಳಿ ಚನ್ನರಾಯಪಟ್ಟಣ ಭೂಮಿಯನ್ನು ಬಿಟ್ಟುಕೊಡುವುದಿಲ್ಲ ಎಂದು ರಾಜ್ಯ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ರೈತ ಸಂಘದ ಮುಖಂಡರು ಇಂದು ಚರ್ಚೆ ಮಾಡಿ ಈ ಒಂದು ಹೋರಾಟವನ್ನು ಫ್ರೀಡಂ ಪಾರ್ಕ್ನಲ್ಲಿ ಮುಂದುವರಿಸಿ ಚರ್ಚಿಸಲಾಗಿದೆ. ಜುಲೈ ಐದರಂದು ಸಂಯುಕ್ತ ಮುಖಂಡರು ದೇವನಹಳ್ಳಿ ಚನ್ನರಾಯಪಟ್ಟಣ ಹದಿಮೂರು ಹಳ್ಳಿಗಳ ರೈತರಿಗೆ ಭೂಮಿ ಚರ್ಚೆ ನಡೆಸಿದರು. ಪ್ರತಿಯೊಂದು ಹಳ್ಳಿಯಲ್ಲಿ ಭೂಮಿ ಕೊಡುವುದಿಲ್ಲ ಎಂದು ಬೋರ್ಡ್ ಹಾಕಿಸಿ ಕರಪತ್ರ ಹಂಚಿ ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸಲು ನಿರ್ಣಯಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಎನ್ ಡಿ ವಸಂತಕುಮಾರ, ಕಾರ್ಯದರ್ಶಿ ಗೋಪಾಲ, ಕರ್ನಾಟಕ ಜನಶಕ್ತಿ ರಾಜ್ಯಾಧ್ಯಕ್ಷರು ನೂರು ಶ್ರೀಧರ್, ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಟಿ ಯಶವಂತ್ ಕುಮಾರ್, ಹದಿನೈದು ಹಳ್ಳಿಗಳ ಗ್ರಾಮಸ್ಥರು ಸೇರಿಕೊಂಡು ಇಂದು ಈ ತೀರ್ಮಾನವನ್ನು ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ಈ ಒಂದು ಮುಖಂಡರುಗಳು ಏನು ಮಾತನಾಡಿದ್ದಾರೆ ಎಂಬತಕ್ಕಂಥದನ್ನ ಈ ನಮ್ಮ ಚಾನೆಲ್ ಮೂಲಕ ನೋಡೋಣ ಬನ್ನಿ. ಕರ್ನಾಟಕದ ರಾಜ್ಯದ ಜನಗಳೇ ಮತ್ತು ರೈತ ಬಂಧುಗಳೇ, ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಬೆಂಗಳೂರು.
ಶಿವಮೊಗ್ಗ ಜಿಲ್ಲೆ ಸಾಗರದಿಂದ ಬಂದಿರೋದು, ಕಾಗೋಡು ಚಳುವಳಿಯ ನೆಲದಿಂದ ಬಂದವನು. ಶಿವಮೊಗ್ಗ ಅಂದರೆ ಒಂದು ಹೋರಾಟದ ನೆಲ. ಹಾಗೆ ಎಲ್ಲಿ ಹೋರಾಟ ನಡೆಯುತ್ತೋ ಅಲ್ಲಿ ಶಿವಮೊಗ್ಗ ಯಾವತ್ತೂ ಸಾಥ್ ಕೊಟ್ಟಿದೆ. ಅದೇ ರೀತಿಯಲ್ಲಿ ನಿಮ್ಮ ಈ ಹೋರಾಟದ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಯಾವತ್ತೂ ಇರುತ್ತೆ. ಮತ್ತು ಇಪ್ಪತ್ತೈದನೇ ತಾರೀಕು ದೇವನಹಳ್ಳಿಯಿಂದ ಇಲ್ಲಿವರೆಗೂ ನಮ್ಮ ಸಂಘಟನೆಯಿಂದನೂ ಕೂಡ ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬಂದು ನಿಮ್ಗೆ ಸಹಕಾರ ಮಾಡಿದ್ದೀವಿ. ಮತ್ತು ಈ ಮುಖ್ಯಮಂತ್ರಿಯವರು, ಯಾಕಂದರೆ ಎಲ್ಲರೂ ದೇವರಾಜ ಅರಸಿಗೆ ಸರಿಸಮ ಅಂದರು ಅಂತಾರೆ. ದೇವರಾಜ ಅರಸು ಅವರು ರೈತರಿಗೆ ಭೂಮಿಯನ್ನು ಹಂಚಿದವರು. ಅವರು ಕಾಗೋಡು ಚಳುವಳಿಯಿಂದ ಬಂದಿರತಕ್ಕಂಥ ಫಲವನ್ನು ಪ್ರತಿಯೊಬ್ಬ ರೈತರಿಗೆ ಮುಟ್ಟಿಸಿರ್ತಕ್ಕಂಥದ್ದು. ಐದು ಎಕರೆ, ಎರಡು ಎಕರೆ, ಮೂರು ಎಕರೆ. ಇವರು ಇವತ್ತು ತಲೆ ತಲಾಂತರದಿಂದ ರೈತರಿಗೆ ಬಂದಿರತಕ್ಕಂಥ ಭೂಮಿಯನ್ನು ಕಿತ್ತು ಯಾರಿಗೆ ಕೊಡ್ತಾ ಇದ್ದಾರೆ? ಬಂಡವಾಳಶಾಹಿಗಳಿಗೆ, ರಿಯಲ್ ಎಸ್ಟೇಟ್ನವರಿಗೆ. ಇಂಥ ಒಂದು ವ್ಯತಿರಿಕ್ತವಾದ ಪರಿಣಾಮ ಇವತ್ತು ನಡೀತಾ ಇದೆ. ಅದ್ರ ವಿರುದ್ಧ ನೀವು ಗಟ್ಟಿ ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ಮ ಹೋರಾಟಕ್ಕೆ ಹೇಗೆ ಇವತ್ತು ಕರ್ನಾಟಕ ದೇಶದಿಂದ ನಾಯಕರೆಲ್ಲ ಬಂದಿದ್ದಾರೋ ಅದೇ ರೀತಿ ನಮ್ಮ ಕಾಗೋಡು ಹೋರಾಟಕ್ಕೂ ಯಶಸ್ವಿ ಆಗಲಿಕ್ಕೆ ಆವಾಗ ಲೋಹಿಯಾ, ಗೋಪಾಲ್ ಗೌಡ್ರಂಥವ್ರು ಎಲ್ಲ ಬಂದು, ಜಯಪ್ರಕಾಶ್ ನಾರಾಯಣ್ ಅಂತ ಬಂದು ಯಶಸ್ವಿ ಆಗಿತ್ತು ಆವಾಗ. ಇವತ್ತು ಅದೇ ರೀತಿಯ ಒಂದು ದೊಡ್ಡ ಅದು ಚರಿತ್ರೆಗೆ ದಾಖಲಾಯಿತು ಕಾಗೋಡು ಭೂ ಹೋರಾಟ. ಇವತ್ತು ದೇವನಹಳ್ಳಿ ಅಥವಾ ಚನ್ನರಾಯಪಟ್ಟಣ ಭೂ ಹೋರಾಟ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರುತ್ತೆ. ಖಂಡಿತ ಅದ್ರ ಜೊತೆ ನಾವು ನಿಮ್ಮ ಜೊತೆಗಿದ್ದೀವಿ.
ನನ್ನ ಹೆಸರು ಎನ್ ಡಿ ವಸಂತ್ ಕುಮಾರ್ ಅಂತ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ.
ಕೊಡಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಉಳಿಯಲ್ಲ, ಯಾವುದೇ ಡೌಟ್ ಇಲ್ಲ. ಮುಖ್ಯಮಂತ್ರಿಗಳು ಎಷ್ಟೇ ದೊಡ್ಡವರು ಇರಬಹುದು, ಸಿದ್ದರಾಮಯ್ಯರ ಬಗ್ಗೆ ಎಷ್ಟೇ ಇರಬಹುದು, ಕರ್ನಾಟಕ ಕ್ಷಮಿಸಲ್ಲ. ಇದ್ಯಾವುದೋ ನಾವು ನೀವು ಪ್ರಶ್ನೆ ಅಲ್ಲ, ಇದು ಇಡೀ ಕರ್ನಾಟಕದ ಹೃದಯವನ್ನ, ಕರ್ನಾಟಕದ ಅಭಿಪ್ರಾಯನ ತಿರಸ್ಕರಿಸಿ ಅಂತ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹೋದ್ರೆ ಇದು ಕರ್ನಾಟಕದ ಉದ್ದಕ್ಕೂ ದಂಗೆ ಹೇಳ್ತಾರೆ ಜನ. ಇದು ತಮಾಷೆ ವಿಚಾರವಲ್ಲ. ಮತ್ತೆ ಅಂಥ ಒಂದು ಅವಿವೇಕದ ಕೆಲಸವನ್ನು ಈ ಸರ್ಕಾರ ಮಾಡುತ್ತೆ ಅಂತಲೂ ನಮ್ಗೆ ಅನಿಸ್ತಿಲ್ಲ. ಸೊ ಹಂಗಾಗಿ ಖಂಡಿತವಾದ ತಾರೀಕು ಹದಿನೈದನೇ ತಾರೀಕು ನಮ್ಮದೇ ಜಯ ಆಗ್ತದೆ, ಯಾವುದೇ ಅವಕಾಶವಿಲ್ಲ. ಈ ಜನ ಇಷ್ಟು ದಿವಸ ಏನ್ ಕಾದಿದ್ದಾರೆ, ಸಾವಿರದ ನೂರ ತೊಂಬತ್ತು ದಿವಸ, ಈ ಎಲ್ಲ ಕಾಯುವಿಕೆಗೆ ಎಲ್ಲವೂ ಕೂಡ ಸುಖಾಂತಿ.
ಸರ್, ಈ ಹಿಂದೆ
ಕೊನೆಯಲ್ಲಿ ಕೊನೆಯಲ್ಲಿರುವಂಥದ್ದು ನಮ್ಗಿರುವಂಥದ್ದು ಬೆರಳೆಣಿಕೆ ದಿನ, ಅವು ಕೂಡ ನಾವು ಅವ್ರಿಗೆ ಕೊಟ್ಟಿರೋ ದಿನ ಅವ್ರು ಕೇಳಿರೋದಕ್ಕೋಸ್ಕರ ಅದ್ರೊಳಗೆ.
ಸರ್ ಈ ಹಿಂದೆ ಈ ಹಿಂದೆ ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗೆ ಹಾಕಿ ಮುಂಚಿತವಾಗಿ ಕೇಳಿದ್ರು, ನಾನು ಸಿ ಎಂ ಆದ್ರೆ ನಿಮಗೆ ಭೂಮಿ ಬಿಟ್ಕೊಡ್ತೀನಿ ಅಂತ.
ಹಂಗಾಗಿ
ಆದ್ರೂ ಯಾಕೆ ಸರ್ ಇಷ್ಟು ಲೇಟ್ ಮಾಡ್ತಿದ್ದಾರೆ?
ಇಲ್ಲ, ಅದು ಮತ್ತೆ ಹಳೆ ಕಥೆಗಳು ಸುಮಾರು ಮಾತಾಡಿರುವಂಥವೇ, ನಾವು ಹಳೆ ಕಥೆಗಳಿಗೆ ಹೋಗೋದು ಬೇಡ. ಅದನ್ನೆಲ್ಲ ಕೂಡ ಯಾಕೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅವರಿಂದ ಈ ಕಡೆ ನಮ್ದು ಜನರಿಗೆ ಮಾತು ಕೊಟ್ಟಿದ್ದಾರೆ, ಆ ಕಡೆ ಹಿಂದೆ ಬಲಾಢ್ಯರ ಹಣವಂತರ ಒತ್ತಡಗಳು ಇವೆ. ಸೊ ಅಲ್ಲಿಗೆ ಅಲ್ಲಿರುವಂಥ ಹಲವಾರು ಮಂತ್ರಿಗಳ ಮೇಲೆ, ನಿಮ್ಮ ನಿಮ್ಮ ಉಸ್ತುವಾರಿ ಸಚಿವರ ಮೇಲೆ, ಸಂಬಂಧಿತ ಕೈಗಾರಿಕಾ ಮಂತ್ರಿಗಳ ಹಿಂದೆ ದೊಡ್ಡ ಲಾಬಿ ಇದೆ. ಅವರು ಮುಖ್ಯಮಂತ್ರಿಗಳ ಮೇಲೂ ಒತ್ತಡ ತರ್ತಿದ್ದಾರೆ. ಆ ಒತ್ತಡಗಳಿಗೆಲ್ಲ ಮಣಿದು ಇವರು ಗಟ್ಟಿ ನಿಲುವು ತಗೊಳ್ದಲೆ, ಸಿದ್ದರಾಮಯ್ಯರು ಗಟ್ಟಿ ವ್ಯಕ್ತಿತ್ವಕ್ಕೆ ಹೆಸರಾದಂಥವ್ರು, ಆದ್ರೆ ಅವರು ಅವರು ಸಹ ದುರ್ಬಲವಾಗಿದ್ದದ್ದು ವಾಸ್ತವ. ಹಂಗಾಗಿ ಅವ್ರು ಗಟ್ಟಿ ತೀರ್ಮಾನ ತಗೊಳ್ಳಿಲ್ಲ. ಜನರ ಕೊಟ್ಟ ಮಾತಿಗೆ ತಪ್ಪು ನಡೆಯುವಂತಹ ಒಂದು ದೊಡ್ಡ ತಪ್ಪನ್ನು ಮಾಡಿದ್ರು. ಅದು ಅವರು ಪ್ರಾಯಶ್ಚಿತ್ತ ಪಟ್ಕೋಬೇಕು. ತಾನು ಕೊಟ್ಟ ಮಾತಿಗೆ ಏನ್ ಮಾಡಿದಾರೋ ಮಾಡ್ಕೋಬೇಕು, ಅದು ಮಾಡ್ಕೊಳ್ತಾನೆ ಸರ್, ಅದು ತಪ್ಪಲ್ಲ. ಮನುಷ್ಯ ಎಲ್ಲರೂ ತಪ್ಪು ಮಾಡ್ತೀವಿ, ತಪ್ಪು ಮಾಡ್ದಲ್ಲಿ ಯಾರನ್ನ ಇದೀವ ಜಗತ್ತು, ಎಲ್ಲರೂ ಮಾಡ್ತೀವಿ, ನಾವು ಮಾಡ್ತೀವಿ, ಮುಖ್ಯಮಂತ್ರಿಗಳು ಎಲ್ಲ ಮಾಡ್ತಾರೆ. ಆದ್ರೆ ಆದ ತಪ್ಪನ್ನ ಯಾರು ಮರುಚಿಂತನೆ ಮಾಡ್ಕೊಳ್ತಾರೆ, ಯಾರು ತನ್ನ ದಾರಿನ ಸರಿ ಮಾಡ್ಕೊಳ್ತಾರೆ, ಅವರು ಶ್ರೇಷ್ಠರು. ತಪ್ಪು ಮಾಡಿದ್ದೆ ಒಂದು ದೊಡ್ಡ ವಿಚಾರ ಅಲ್ಲ. ಸೊ ಹಂಗಾಗಿ ಮುಖ್ಯಮಂತ್ರಿಗಳು ಆ ತನಗೇನು ಒಂದು ಕಳಂಕ ಅಂಟಿದೆ, ಆ ಕಳಂಕನ ತೊಳ್ಕೊಳ್ತಾರೆ ಹದಿನೈದನೇ ತಾರೀಕು. ಅವರು ಮೈ ಕೊಡವಿ ದೃಢ ತೀರ್ಮಾನ ತಗೊಂಡು ಇಲ್ಲಿಗೆ ಇಡೀ ನಾಡಿಗೆ, ಬರೇ ದೇವನಹಳ್ಳಿಯ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಜನತೆ ಅವರಿಗೆ ಮೆಚ್ಚುವಂಥ ತೀರ್ಮಾನನ ಅವ್ರು ತಗೊಳ್ತಾರೆ ಅನ್ನೋ ಪೂರ್ತಿ ವಿಶ್ವಾಸ ನಮಗಿದೆ.
ವಿಶ್ ವಿಶ್ವಾಸ.
ಗ್ರಾಮದ ರೈತರಿಗೆ ಬೆಂಬಲಿಸಿ ಸುಮಾರು ಐದು ಆರು ಸಾವಿರ ಜನ ಕರ್ನಾಟಕ ಜನ ಬೆಂಬಲಿಸಿದ್ರು. ಅದಕ್ಕೆ ಬಗ್ಗಿದ ಸರ್ಕಾರ ನಮ್ಮನ್ನ ಬಸ್ನಲ್ಲಿ ಕರ್ಕೊಂಡೋಗಿ ಸಭೆ ನಡೆಸಿದ ನಂತರ ನಾವು ಸಿದ್ದರಾಮಯ್ಯ ಅವರಿಗೆ ಒಂದು ಪ್ರಶ್ನೆ ಮಾಡಿದ್ವಿ. ನಾವು ಈ ಹತ್ತು ದಿನ ಟೈಮ್ ತಗೊಂತ ಇದ್ದೀರಲ್ಲ, ಯಾಕೆ ತಗೊಂತ ಇದ್ದೀರಿ ನೀವು, ನಮ್ಗೇನಾದ್ರೂ ಯಾಮಾರ್ಸಕ್ ತಗೊಂತ ಇದ್ದೀರಾ ಅಂತಕ್ಕಂಥ ಮಾತನ್ನು ನೇರವಾಗಿ ನಮ್ಮವರು ನಮ್ಮ ಸಂಘಟಕರಲ್ಲಿ ಹೇಳಿದ್ರು. ನೀವು ಯಾಮಾರ್ಸಕ್ ಏನಾದ್ರೂ ಈ ಹತ್ತು ದಿನ ಟೈಮ್ ತಗೊಂಡ್ರೆ ನಾವು ನಿಮ್ಮ ಇತಿಹಾಸನ್ನ ಸಂಪೂರ್ಣವಾಗಿ ಅಳಿಸಿ ಹಾಕ್ತು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ನಾವು ನಿಮ್ಮನ್ನ ಯಾಮಾರ್ಸೋದಕ್ಕೆ ನಾವು ಹತ್ತು ದಿನ ಟೈಮ್ ತಗೊಳ್ಳೋದಾಯ್ತಂದ್ರೆ ನಾವು ಎಂದೋ ತಗೋಬೋದಾಗಿತ್ತು, ನಿಮ್ಮನ್ನ ಯಾಮಾರ್ಸಕ್ ತಗೊಳ್ಳೋದಿಲ್ಲ ಈ ಟೈಮು. ಇಲ್ಲಿ ನಾವು ಏನು ಕಾನೂನಾತ್ಮಕ ತೊಡಕುಗಳನ್ನು ಬಗೆಹರಿಸ್ತಕ್ಕಂಥ ಒಂದು ಉದ್ದೇಶದಿಂದ ನಾವು ಹತ್ತು ದಿನ ಟೈಮ್ ತಗೊಂಡಿವಿ ಅಂತ ಹೇಳಿದ್ದಾರೆ. ಹಾಗಾಗಿ ಹದಿನೈದನೇ ತಾರೀಕಿಗೆ ಈ ಸಮಸ್ಯೆ ಬಗೆಹರಿತದೆ ಅಂತಕ್ಕಂಥ ವಿಶ್ವಾಸದಲ್ಲಿ ನಾವಿದ್ದೀವಿ. ಅಕಸ್ಮಾತ್ ಏನಾದ್ರೂ ಇದು ಬಗೆಹರಿದಿಲ್ಲ ಅಂದ್ರೆ ಇಡೀ ಬೆಂಗಳೂರು ಜನ ನಿಮ್ಮೊಂದಿಗೆ ಇರ್ತಾರೆ. ಯಾಕಂತಂದ್ರೆ ಬೆಂಗಳೂರು ಈಗಾಗಲೇ ಮನುಷ್ಯರು ವಾಸ ಮಾಡದಂತ ಪರಿಸ್ಥಿತಿ ಆಗಿದೆ, ಪರಿಸರ ಮಾಲಿನ್ಯ ಆಗಿದೆ, ನೀರು ವಿಷವಾಗಿದಾವ, ಅಂತರ್ಜಲ ವಿಷ ಆಗಿದೆ. ಹಾಗಾಗಿ ಇವತ್ತು ಎಲ್ಲಾ ಒಂದು ಸಿನಿಮಾ ಆಕ್ಟರ್ಗಳು, ವಕೀಲರು, ವೈದ್ಯರು, ಇಡೀ ಎಲ್ಲ ಬುದ್ಧಿಜೀವಿಗಳು ನಮ್ಮ ಚನ್ನರಾಯಪಟ್ಟಣದ ಒಂದು ಬೆಂಬಲಕ್ಕೆ ನಿಂತಿದ್ದಾರೆ, ರೈತರ ಬೆಂಬಲಕ್ಕೆ ನಿಂತಿದ್ದಾರೆ. ಜೊತೆಗೆ ಕರ್ನಾಟಕದ ಒಂದು ರೈತರು, ಕರ್ನಾಟಕ ಜನರು ಕೂಡ ನಿಮ್ ಬೆಂಬಲಕ್ಕೆ ನಿಂತಿದ್ದಾರೆ. ಜೊತೆಗೆ ರಾಷ್ಟ್ರ ಮಟ್ಟದ ನಾಯಕರು ನಿನ್ನೆ ಬಂದಿದ್ರು, ಏನು ರಾಕೇಶ್ ಟಿಕಾಯತ್ರು ಇರ್ಬೋದು, ದರ್ಶನ್ ಪಾಲ ಇರ್ಬೋದು, ಮತ್ತು ಇನ್ನು ಬೇರೆ ಬೇರೆಯವರೆಲ್ಲ ಏನು ಬಂದಿದ್ರು, ಅವರು ಕೂಡ ಅಲ್ಲಿ ಬೆಂಗಳೂರು ಏನು ಬೆಂಗಳೂರು ನಿನ್ನೆ ಬಂದಿದ್ರು, ಡೆಲ್ಲಿಯಲ್ಲಿ ಕೂಡ ಈ ಹೋರಾಟ ಮಾಡಿ ಇಡೀ ಒಂದು ರಾಷ್ಟ್ರಕ್ಕೇನೆ ಅದನ್ನ ಪ್ರಚಾರ ಮಾಡ್ತಕ್ಕಂಥದ್ದು. ಜೊತೆಗೆ ನಾವು ಕೂಡ ಹದಿನೈದನೇ ತಾರೀಕೇನು ಬಗೆಹರಿದಿಲ್ಲ ಅಂದ್ರ ಸಿದ್ದರಾಮಯ್ಯ ಅವರ ಇತಿಹಾಸನ ಅಳಿಸೋದಕ್ಕೆ, ಕಾಂಗ್ರೆಸ್ನ ಸಂಪೂರ್ಣವಾಗಿ ಮೂಲೆಗುಂಪು ಮಾಡೋದಕ್ಕೆ ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದೀವಿ. ಹಾಗಾಗಿ ಅವರಿಗೆ ಈ ಭಯ ಇದೆ, ಈ ಭಯದಿಂದ ಅವರು ಹದಿನೈದನೇ ತಾರೀಕಿಗೆ ನಮ್ಮ ಪರವಾಗಿ ಒಂದು ತೀರ್ಪು ಕೊಡ್ತಾರ, ಒಂದು ತೀರ್ಮಾನ ತಗೊಂತಾರ ಅಂತಕ್ಕಂಥ ನಂಬಿಕೆ ಇದೆ. ಅದರೆಲ್ಲದರ ಮೇಲೆ ವಿಶ್ವಾಸ ಇಡೋಣ. ಮತ್ತು ಇಲ್ಲೇನು ಹದಿಮೂರ ಗ್ರಾಮದ ಜನಗಳೇನಿದ್ದೀರಿ, ರೈತರೇನಿದ್ದೀರಿ, ನೀವು ಯಾವ ಕಾರಣಕ್ಕೂ ಕುಗ್ಗದೆ ಬಗ್ಗದೆ ಇರಬೇಕು. ಯಾರಿವತ್ತು ದಲ್ಲಾಳಿಗಳು ಅವ್ರ ಪರವಾಗಿ ಏನು ಹೋಗ್ತಾ ಇದ್ದಾರ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಹೆಂಗ್ ಪಾಠ ಕಲಿಸ್ಬೇಕಂತಕ್ಕಂಥ ನಾವೆಲ್ಲ ಪ್ಲಾನ್ ಮಾಡಿದ್ವಿ. ಅದನ್ನ ವಿಡಿಯೋದ ಮುಂದೆ ಹೇಳೋದಿಲ್ಲ, ಮೀಡಿಯಾದ ಮುಂದೆ ಹೇಳೋದಿಲ್ಲ. ಹಾಗಾಗಿ ನಾವು ಹದಿಮೂರು ಗ್ರಾಮದ ಜನ ನಮ್ಮ ಭೂಮಿ ಭೂಮಿ ಉಳಿಸ್ಕೊಂತೀವಿ, ನಮ್ಮ ಸ್ವಾಭಿಮಾನ ಉಳಿಸ್ಕೊಂತೀವಿ, ನಮ್ಮ ಒಂದು ಐತಿಹಾಸಿಕ ಹಿನ್ನೆಲೆ ಏನಿದೆ ಅದನ್ನ ಉಳಿಸ್ಕೊಂತೀವಿ ಅಂತಕ್ಕಂಥ ನಂಬಿಕೆ ನಿಮ್ಗೆ ಇರಲಿ ಅಂತಕ್ಕಂಥ ಮಾತಾಡ್ತಾ ಇದ್ದೀನಿ. ನಮ್ಮ ಹೆಸರು ಡಿ ಎಚ್ ಪೂಜಾರ್, ಕರ್ನಾಟಕ ರೈತ ಸಂಘದ ರಾಜ್ಯ ಅಧ್ಯಕ್ಷರು, ಜೊತೆಗೆ ಕೃಷಿ ಬೆಲೆ ಆಯೋಗದ ಒಂದು ಸರ್ಕಾರದ ಒಬ್ಬ ಸದಸ್ಯರು. ನಮಸ್ಕಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.